ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಪೆರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಯಿಂದ್ರಹಳ್ಳಿ ಗ್ರಾಮದಲ್ಲಿ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಗಬ್ಬು ನಾರ್ತಾ ಇವೆ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಚರಂಡಿಯಲ್ಲಿ ಜೊಂಡು ಬೆಳೆದು ಕೆಸರು ತುಂಬಿಕೊಂಡಿದ್ರೂ ಕೂಡ ಗ್ರಾಮ ಪಂಚಾಯಿತಿ ಕಂಡು ಕಾಣದಂತಿದೆ. ಸ್ವಚ್ಛತೆಗೂ ಕೂಡ ಪಂಚಾಯಿತಿಗೂ ಯಾವುದೇ ಸಂಬಂಧ ಇಲ್ಲವೇನೋ ಎಂಬಂತೆ ನಡೆದುಕೊಳ್ತಾ ಇದೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಅನೇಕ ಬಾರಿ ದೂರು ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಗ್ರಾಮದ ಮಹಿಳೆಯರು ದೂರಿದ್ದಾರೆ. ಬರಗಾಲ ಪರಿಸ್ಥಿತಿ ಎದುರಿಸ್ತಾ ಇದ್ದು ನೀರಿನ ತೊಂದರೆ ಅನುಭವಿಸ್ತಾ ಇದ್ದೇವೆ. ಸ್ವಚ್ಛತೆ ಇಲ್ಲದೆ ಚರಂಡಿಗಳು ಸೊಳ್ಳೆಗಳ ಉತ್ಪಾದನಾ ಕೇಂದ್ರವಾಗಿ ಮಾರ್ಪಟ್ಟಿವೆ. ಸೊಳ್ಳೆಗಳ ಕಾಟದಿಂದಾಗಿ ಮಲೇರಿಯಾ ಮತ್ತಿತರ ರೋಗ ಹರಡುವ ಭೀತಿಯಲ್ಲಿ ಗ್ರಾಮಸ್ಥರಿದ್ದಾರೆ. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯಾಗಲಿ ಅಥವಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಗ್ರಾಮದ ಕಡೆ ತಲೆ ಹಾಕಿಯೂ ಸಹ ನೋಡ್ತಾ ಇರುವುದು ನೋಡದೆ ಇರುವುದು ಇವರಲ್ಲಿನ ಇಚ್ಛಾಶಕ್ತಿ ಕೊರತೆಯನ್ನ ಎತ್ತಿ ತೋರಿಸ್ತಾ ಇದೆ. ಇನ್ನಾದ್ರೂ ಚರಂಡಿ ಸ್ವಚ್ಛತೆ ಮಾಡಿಸಿ ಸೊಳ್ಳೆಗಳ ಕಾಟದಿಂದ ರೋಗ ರುಜಿನಗಳಿಂದ ರಕ್ಷಿಸಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ನಮ್ಮ ಮನೆ ಹತ್ರ ಚರಂಡಿ ಗಲೀಜು ಜಾಸ್ತಿ ಐತೆ. ಯಾವ ಅಧಿಕಾರಿಗಳು ಕೇಳ್ಕ ಕೇಳ್ತಾ ಇಲ್ಲ. ಹಸು ಮಕ್ಕಳಿದ್ದಾರೆ, ಅವ್ರಿಗೆ ಸೊಳ್ಳೆಗಳು ಇದು ಬಂದು ಡೆಂಗು ಜ್ವರ, ನಿಮೋನಿಯಾ ಜ್ವರ ಈ ಥರ ಎಲ್ಲ ಇದಾಗ್ತಾ ಐತೆ. ಆದ್ರೆ ಯಾರು ಕೇಳಿ ಹೇಳಿದ್ರು ಕಿವಿ ಮೇಲೆ ಹಾಕ್ಯಂತ ಇಲ್ಲ. ಏನೋ ನೋಡಿ ನಮ್ಮ ಮಂಡಲ್ ಅವರು, ಪೆರ್ಮಾಚನಹಳ್ಳಿ ಮಂಡಲ್ ಅವರು, ಅವ್ರು ಬಂದು ಅಕಸ್ಮಾತ್ ಏನೋ ಇಲ್ಲಿ ಕ್ಲೀನ್ ಮಾಡಿ ಅಂತೇಳಿ ಸರ್, ನಮ್ಗೆ ಸಾಧ್ಯವಾಗ್ತಾ ಇಲ್ಲ ಮನೆ ಹತ್ರ ಇರಕ್ಕ. ಏನು ಮಾಡಿ ಏನು ಇವಾಗ ಏನು ಎರಡು ವರ್ಷದಿಂದ ಒಂದ್ಸರಿ ಮಾಡಿದ್ರು ಅಷ್ಟೇ ಸರ್.
ಎಷ್ಟು ದಿನಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ತಾರೆ?
ನಾವು ಇವಾಗ ಸಾರ್ ಸಾರ್ ಮೂರು ತಿಂಗ್ಳಿಗೊಂದ್ಸತಿ ತಿಂಗ್ಳಿಗೊಂದ್ಸತಿ ನಾವು ಕ್ಲೀನ್ ಮಾಡ್ತಾನೆ ಇದ್ದೀವಿ. ಮೇ ನಾವೇ ಮಾಡೋದು ಸರ್, ಯಾರು ಮಾಡಕ್ಕೆ ಬರ್ತಾ ಇಲ್ಲ.
ಯಾರು ಮಾಡೋದು ಕ್ಲೀನು? ನೀವೇ ಮಾಡ್ಕೊಂತೀರಿ?
ನಾವು ಒಂದ್ಸತಿ ಮಾಡಿದ್ರು ನಾವು ಮಾಡಿ ನೋಡ್ಲಾರ್ದ ನಮ್ಮ ಪಾಡಕ್ಕೆ ನಾವು ಎತ್ತಾಕ್ಯಂತ ಇದ್ರಿ. ಕೇಳ್ತಾ ಇದ್ರೆ ಅದ್ಗೋ ಇದ್ಗೋ ಇವಾಗ ಮಂಡಲ ಕೇಳ್ರಿ ಅಂದ್ರೆ ಮಂಡಲ್ ಗಂಟ ಹೋಗಿದ್ರಿ, ನಿಮ್ಮೂರವ್ರನ್ನೇ ಕೇಳೋಗ್ರಿ ಅಂತ ಹೇಳಿದ್ರು. ನಮ್ಮೂರವರು ಕಿವಿ ಮೇಲೆ ಹಾಕ್ಕಂತ ಇಲ್ಲ, ಅವರು ಮಂಡಲವರು ತಲೆಗೆ ಹಾಕ್ಕಂತ ಇಲ್ಲ. ಏನೋ ಇದು ಮಾಡಿ ನಮ್ಮದು ಮನೆ ಹತ್ರ ಕ್ಲೀನ್ ಮಾಡಿಸಿ. ನಮ್ಮ ಮನೆ ಹತ್ರ ಚರಂಡಿ ಗಲೀಜು ಜಾಸ್ತಿ ಐತೆ. ಯಾವ ಅಧಿಕಾರಿಗಳು ಕೇಳ್ಕ ಕೇಳ್ತಾ ಇಲ್ಲ. ಹಸು ಮಕ್ಕಳಿದ್ದಾರೆ, ಅವ್ರಿಗೆ ಸೊಳ್ಳೆಗಳು ಇದು ಬಂದು ಡೆಂಗು ಜ್ವರ, ನಿಮೋನಿಯಾ ಜ್ವರ ಈ ಥರ ಎಲ್ಲ ಇದಾಗ್ತಾ ಐತೆ. ಆದ್ರೆ ಯಾರು ಕೇಳಿ ಹೇಳಿದ್ರು ಕಿವಿ ಮೇಲೆ ಹಾಕ್ಯಂತ ಇಲ್ಲ. ಏನೋ ನೋಡಿ ನಮ್ಮ ಮಂಡಲ್ ಅವರು, ಪೆರ್ಮಾಚನಹಳ್ಳಿ ಮಂಡಲ್ ಅವರು, ಅವ್ರು ಬಂದು ಅಕಸ್ಮಾತ್ ಏನೋ ಇಲ್ಲಿ ಕ್ಲೀನ್ ಮಾಡಿ ಅಂತೇಳಿ ಸರ್, ನಮ್ಗೆ ಸಾಧ್ಯವಾಗ್ತಾ ಇಲ್ಲ ಮನೆ ಹತ್ರ ಇರಕ್ಕ. ಏನು ಮಾಡಿ ಏನು ಇವಾಗ ಏನು ಎರಡು ವರ್ಷದಿಂದ ಒಂದ್ಸರಿ ಮಾಡಿದ್ರು ಅಷ್ಟೇ ಸರ್.
ಎಷ್ಟು ದಿನಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ತಾರೆ?
ನಾವು ಇವಾಗ ಸಾರ್ ಸಾರ್ ಮೂರು ತಿಂಗ್ಳಿಗೊಂದ್ಸತಿ ತಿಂಗ್ಳಿಗೊಂದ್ಸತಿ ನಾವು ಕ್ಲೀನ್ ಮಾಡ್ತಾನೆ ಇದ್ದೀವಿ. ಮೇ ನಾವೇ ಮಾಡೋದು ಸರ್, ಯಾರು ಮಾಡಕ್ಕೆ ಬರ್ತಾ ಇಲ್ಲ.
ಯಾರು ಮಾಡೋದು ಕ್ಲೀನು? ನೀವೇ ಮಾಡ್ಕೊಂತೀರಿ?
ನಾವು ಒಂದ್ಸತಿ ಮಾಡಿದ್ರು ನಾವು ಮಾಡಿ ನೋಡ್ಲಾರ್ದ ನಮ್ಮ ಪಾಡಕ್ಕೆ ನಾವು ಎತ್ತಾಕ್ತಾ ಇದ್ರಿ. ಕೇಳ್ತಾ ಇದ್ರೆ ಅದ್ಗೋ ಇದ್ಗೋ ಇವಾಗ ಮಂಡಲ ಕೇಳ್ರಿ ಅಂದ್ರೆ ಮಂಡಲ್ ಗಂಟ ಹೋಗಿದ್ರಿ, ನಿಮ್ಮೂರವ್ರನ್ನೇ ಕೇಳೋಗ್ರಿ ಅಂತ ಹೇಳಿದ್ರು. ನಮ್ಮೂರವರು ಕಿವಿ ಮೇಲೆ ಹಾಕ್ಕಂತ ಇಲ್ಲ, ಅವರು ಮಂಡಲವರು ತಲೆಗೆ ಹಾಕ್ಕಂತ ಇಲ್ಲ. ಏನೋ ಇದು ಮಾಡಿ ನಮ್ಮದು ಮನೆ ಹತ್ರ ಕ್ಲೀನ್ ಮಾಡಿಸಿ.